ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ಮೂರನೆಯ ಭಾಗವನ್ನು ಹೇಳುತ್ತೇನೆ. ಪರಿಸರ ಅಧ್ಯಯನದ ಮೂರನೆಯ ಭಾಗವನ್ನು ಹೇಳುತ್ತಿದ್ದೇನೆ. ಒಂದು ಭಾಗದಲ್ಲಿ 30 ಪ್ರಶ್ನೆಗಳು, ಎರಡು ಭಾಗದಲ್ಲಿ 30 ಪ್ರಶ್ನೆಗಳು, ಒಟ್ಟು 60 ಪ್ರಶ್ನೆಗಳನ್ನು ಹೇಳಿದ್ದೇನೆ. ಈಗ 60ರಿಂದ 90 ಪ್ರಶ್ನೆ, ಅಂದರೆ 30 ಪ್ರಶ್ನೆಗಳನ್ನು ಹೇಳಿ 90ರವರೆಗೆ ಮುಗಿಸುತ್ತೇನೆ. ಇವಾಗ 61ರ ಪ್ರಶ್ನೆ ನೋಡಿ. ಜೀವಿಗಳು ಯಾವುದರಿಂದ ಕೂಡಿವೆ? ಜೀವಿಗಳು ಯಾವುದರಿಂದ ಕೂಡಿವೆ? ಕೋಶಗಳಿಂದ ಕೂಡಿವೆ. ಅಮೀಬಾ ಮತ್ತು ಪ್ಯಾರಾಮೀಶಿಯಂನಂತಹ ಸೂಕ್ಷ್ಮಜೀವಿಗಳು ಏನು ಮಾಡುತ್ತವೆ? ಅಮೀಬಾ ಮತ್ತು ಪ್ಯಾರಾಮೀಶಿಯಂನಂತಹ ಸೂಕ್ಷ್ಮಜೀವಿಗಳು ಏನು ಮಾಡುತ್ತವೆ? ಚಲಿಸುತ್ತವೆ, ಚಲಿಸುತ್ತವೆ. ಜಗದೀಶ್ ಚಂದ್ರ ಬೋಸರು ಒಬ್ಬ ಭೌತವಿಜ್ಞಾನಿ ಹೇಗೆ? ಜಗದೀಶ್ ಚಂದ್ರ ಬೋಸರು ಒಬ್ಬ ಭೌತವಿಜ್ಞಾನಿ ಹೇಗೆ? ಜೀವವಿಜ್ಞಾನ ಹಾಗೂ ಪ್ರಾಚೀನ ವಸ್ತುಶಾಸ್ತ್ರಜ್ಞರಾಗಿದ್ದರು. ಜೀವವಿಜ್ಞಾನ ಹಾಗೂ ಪ್ರಾಚೀನ ವಸ್ತುಶಾಸ್ತ್ರಜ್ಞರಾಗಿದ್ದರು. ಸಸ್ಯವಿಜ್ಞಾನಕ್ಕೆ ಅವರು ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಸಸ್ಯವಿಜ್ಞಾನಕ್ಕೆ ಅವರು ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಸಸ್ಯ ಬೆಳವಣಿಗೆಯನ್ನು ಅಳೆಯುವ ಉಪಕರಣ ಯಾವುದು? ಸಸ್ಯ ಬೆಳವಣಿಗೆಯನ್ನು ಅಳೆಯುವ ಉಪಕರಣ ಯಾವುದು? ಅದನ್ನು ಯಾರು ರೂಪಿಸಿದರು? ಅದನ್ನು ಯಾರು ರೂಪಿಸಿದರು? ಕ್ರೈಸ್ಕೋಗ್ರಾಫ್. ಕ್ರೈಸ್ಕೋಗ್ರಾಫ್ ಇದನ್ನು ಜಗದೀಶ್ ಚಂದ್ರ ಬೋಸರು ರೂಪಿಸಿದರು. ಇವರು ಕೋಲ್ಕತ್ತಾದಲ್ಲಿ ಬೋಸ್ ಸಂಶೋಧನೆ ಸಂಸ್ಥೆಯನ್ನು ಸ್ಥಾಪಿಸಿದರು. ಅದು 1858 1937ರವರೆಗೆ ನಡೆಯಿತು. ಯಾವ ಪ್ರಾಣಿಗಳು ಚಲಿಸಲಾರವು? ಯಾವ ಪ್ರಾಣಿಗಳು ಚಲಿಸಲಾರವು? ಸ್ಪಂಜಿನಂತಹ ಕೆಲವು ಪ್ರಾಣಿಗಳು ಚಲಿಸಲಾರವು. ಸ್ಪಂಜಿನಂತಹ ಕೆಲವು ಪ್ರಾಣಿಗಳು ಚಲಿಸಲಾರವು. ನೀರಿನ ಮೇಲೆ ತೇಲು ಸಸ್ಯಗಳು ಯಾವುವು? ನೀರಿನ ಮೇಲೆ ತೇಲು ಸಸ್ಯಗಳು ಯಾವುವು? ಕ್ಲಾಮಿಡೋಮೋನಾಸ್ನಂತಹ ಸಸ್ಯಗಳು ನೀರಿನ ಮೇಲೆ ತೇಲುತ್ತವೆ. ಕ್ಲಾಮಿಡೋಮೋನಾಸ್ನಂತಹ ಸಸ್ಯಗಳು ನೀರಿನ ಮೇಲೆ ತೇಲುತ್ತವೆ. ಆಧಾರದತ್ತವಾಗಿ ಚಲಿಸುವ ಬಳ್ಳಿ ಯಾವುದು? ಆಧಾರದತ್ತವಾಗಿ ಚಲಿಸುವ ಬಳ್ಳಿ ಯಾವುದು? ಹಾಗಲಕಾಯಿ ಬಳ್ಳಿ. ಹಾಗಲಕಾಯಿ ಬಳ್ಳಿ. ಸಸ್ಯಗಳು ಹೇಗೆ ಆಹಾರ ಪಡೆಯುತ್ತವೆ? ಸಸ್ಯಗಳು ಹೇಗೆ ಆಹಾರ ಪಡೆಯುತ್ತವೆ?
ಹಸಿರು ಸಸ್ಯಗಳು ದ್ಯುತಿಸಂಶ್ಲೇಷಣೆಯ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಇವು ಸ್ವಪೋಷಕಗಳು ಎನ್ನುವರು. ಹಸಿರು ಸಸ್ಯಗಳು ದ್ಯುತಿಸಂಶ್ಲೇಷಣೆಯ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಇವು ಸ್ವಪೋಷಕಗಳು ಎನ್ನುವರು. ಪ್ರಾಣಿಗಳು ತಮ್ಮ ಆಹಾರವನ್ನು ಪಡೆಯುವುದಕ್ಕೆ ಯಾವುಗಳನ್ನು ಅವಲಂಬಿಸಿರುತ್ತವೆ? ಪ್ರಾಣಿಗಳು ತಮ್ಮ ಆಹಾರವನ್ನು ಪಡೆಯುವುದಕ್ಕೆ ಯಾವುಗಳನ್ನು ಅವಲಂಬಿಸಿರುತ್ತವೆ? ಸಸ್ಯಗಳು ಅಥವಾ ಇತರೆ ಪ್ರಾಣಿಗಳನ್ನು ಅವಲಂಬಿಸಿರುತ್ತವೆ. ಇವು ಪರಪೋಷಕಗಳು ಎನ್ನುವರು. ಸಸ್ಯಗಳು ಅಥವಾ ಇತರೆ ಪ್ರಾಣಿಗಳನ್ನು ಅವಲಂಬಿಸಿರುತ್ತವೆ. ಇವು ಪರಪೋಷಕಗಳು ಎನ್ನುವರು. ಭೂಮಿಯ ಸುತ್ತಲೂ ವ್ಯಾಪಿಸಿರುವ ಗಾಳಿಯ ತೆಳು ಪದರ ಯಾವುದು? ಭೂಮಿಯ ಸುತ್ತಲೂ ವ್ಯಾಪಿಸಿರುವ ಗಾಳಿಯ ತೆಳು ಪದರ ಯಾವುದು? ತೆಳು ಪದರ ವಾತಾವರಣ. ತೆಳು ಪದರ ಯಾವುದು ಅಂದರೆ ವಾತಾವರಣ. ಸಸ್ಯಗಳು ಮತ್ತು ಪ್ರಾಣಿಗಳು ಉಸಿರಾಡುವಾಗ ಆಕ್ಸಿಜನ್ನನ್ನು ಏನು ಮಾಡುತ್ತವೆ? ಸಸ್ಯಗಳು ಮತ್ತು ಪ್ರಾಣಿಗಳು ಉಸಿರಾಡುವಾಗ ಆಕ್ಸಿಜನ್ನನ್ನು ಏನು ಮಾಡುತ್ತವೆ? ಆಕ್ಸಿಜನ್ನನ್ನು ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕುತ್ತವೆ. ಆಕ್ಸಿಜನ್ನನ್ನು ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕುತ್ತವೆ. ಸಸ್ಯಗಳು ದ್ಯುತಿಸಂಶ್ಲೇಷಣೆಯಲ್ಲಿ ಬಿಡುಗಡೆ ಮಾಡುವ ಆಕ್ಸಿಜನ್ ಯಾವುದಕ್ಕೆ ದೊರೆಯುತ್ತದೆ? ಸಸ್ಯಗಳು ದ್ಯುತಿಸಂಶ್ಲೇಷಣೆಯಲ್ಲಿ ಬಿಡುಗಡೆ ಮಾಡುವ ಆಕ್ಸಿಜನ್ ಯಾವುದಕ್ಕೆ ದೊರೆಯುತ್ತದೆ? ಅದು ಉಸಿರಾಟಕ್ಕೆ ದೊರೆಯುತ್ತದೆ. ಅದು ಉಸಿರಾಟಕ್ಕೆ ದೊರೆಯುತ್ತದೆ. ದ್ಯುತಿಸಂಶ್ಲೇಷಣೆಯ ವೇಗ ಉಸಿರಾಟದ ವೇಗಕ್ಕಿಂತ ಹೇಗಿರುತ್ತದೆ? ದ್ಯುತಿಸಂಶ್ಲೇಷಣೆಯ ವೇಗ ಉಸಿರಾಟದ ವೇಗಕ್ಕಿಂತ ಹೇಗಿರುತ್ತದೆ? ಜಾಸ್ತಿ ಇರುತ್ತದೆ. ಜಾಸ್ತಿ ಇರುತ್ತದೆ. ಪ್ರಾಣಿಗಳು ಉಸಿರಾಡಲು ನಿರ್ದಿಷ್ಟ ಅಂಗಗಳು ಯಾವುವು? ಪ್ರಾಣಿಗಳು ಉಸಿರಾಡಲು ನಿರ್ದಿಷ್ಟ ಅಂಗಗಳು ಯಾವುವು? ಮನುಷ್ಯನಲ್ಲಿ ಶ್ವಾಸಕೋಶಗಳಿವೆ. ಮನುಷ್ಯನಲ್ಲಿ ಶ್ವಾಸಕೋಶಗಳಿವೆ. ಮೀನಿನಲ್ಲಿ ಕಿವಿರುಗಳಿವೆ. ಮೀನಿನಲ್ಲಿ ಕಿವಿರುಗಳಿವೆ. ಎರೆಹುಳು ಚರ್ಮದ ಮೂಲಕ ಉಸಿರಾಡುತ್ತದೆ. ಎರೆಹುಳು ಚರ್ಮದ ಮೂಲಕ ಉಸಿರಾಡುತ್ತದೆ. ಕಪ್ಪೆಯು ತಮ್ಮ ಶ್ವಾಸಕೋಶಗಳು ಹಾಗೂ ಬಾಯಿಯ ಕುಹರದ ಮೂಲಕ ಉಸಿರಾಡುತ್ತದೆ. ಕಪ್ಪೆಯು ತಮ್ಮ ಶ್ವಾಸಕೋಶಗಳು ಹಾಗೂ ಬಾಯಿಯ ಕುಹರದ ಮೂಲಕ ಉಸಿರಾಡುತ್ತವೆ. ಸಸ್ಯಗಳು ಹೇಗೆ ಉಸಿರಾಡುತ್ತವೆ? ಸಸ್ಯಗಳು ಹೇಗೆ ಉಸಿರಾಡುತ್ತವೆ? ಎಲೆಗಳ ತಳಭಾಗದಲ್ಲಿರುವ ಚಿಕ್ಕ ಪತ್ರರಂಧ್ರಗಳ ಮೂಲಕ ಉಸಿರಾಡುತ್ತವೆ. ಎಲೆಗಳು ತಳಭಾಗದಲ್ಲಿರುವ ಚಿಕ್ಕ ಪತ್ರರಂಧ್ರಗಳ ಮೂಲಕ ಉಸಿರಾಡುತ್ತವೆ. ಸಸ್ಯಗಳ ಬೆಳವಣಿಗೆ ಯಾವ ಭಾಗದಲ್ಲಿ ಹೆಚ್ಚಾಗಿರುತ್ತದೆ? ಸಸ್ಯಗಳ ಬೆಳವಣಿಗೆ ಯಾವ ಭಾಗದಲ್ಲಿ ಹೆಚ್ಚಾಗಿರುತ್ತದೆ? ಬೇರಿನ ತುದಿ, ಕಾಂಡದ ತುದಿ ಅಥವಾ ಕೊಂಬೆಗಳ ತುದಿಯಲ್ಲಿ ಹೆಚ್ಚಾಗಿರುತ್ತದೆ. ಬೇರಿನ ತುದಿ, ಕಾಂಡದ ತುದಿ ಅಥವಾ ಕೊಂಬೆಗಳ ತುದಿಯಲ್ಲಿ ಹೆಚ್ಚಾಗಿರುತ್ತದೆ. ಜೀವಿಗಳು ಬದುಕಲು ಅಗತ್ಯವಾದ ಅಂಶಗಳನ್ನು ಒಳಗೊಂಡ ಏಕೈಕ ಗ್ರಹ ಯಾವುದು? ಜೀವಿಗಳು ಬದುಕಲು ಅಗತ್ಯವಾದ ಅಂಶಗಳನ್ನು ಒಳಗೊಂಡ ಏಕೈಕ ಗ್ರಹ ಯಾವುದು? ಏಕೈಕ ಗ್ರಹ ಭೂಮಿ. ಏಕೈಕ ಗ್ರಹ ಭೂಮಿ. ಪ್ರಕೃತಿಯಲ್ಲಿ ಲಭ್ಯವಿರುವ ವಸ್ತುಗಳನ್ನು ಏನೆಂದು ಕರೆಯುತ್ತಾರೆ? ಪ್ರಕೃತಿಯಲ್ಲಿ ಲಭ್ಯವಿರುವ ವಸ್ತುಗಳನ್ನು ಏನೆಂದು ಕರೆಯುತ್ತಾರೆ? ನೈಸರ್ಗಿಕ ಸಂಪನ್ಮೂಲಗಳೆಂದು ಕರೆಯುತ್ತಾರೆ. ನೈಸರ್ಗಿಕ ಸಂಪನ್ಮೂಲಗಳೆಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ನೈಸರ್ಗಿಕ ಸಂಪನ್ಮೂಲಗಳ ಭಾಗಗಳು ಯಾವುವು? ಸಾಮಾನ್ಯವಾಗಿ ನೈಸರ್ಗಿಕ ಸಂಪನ್ಮೂಲಗಳ ಭಾಗಗಳು ಯಾವುವು? ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳಾಗಿ ವಿಂಗಡಿಸಲಾಗಿದೆ. ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳಾಗಿ ವಿಂಗಡಿಸಲಾಗಿದೆ. ನವೀಕರಿಸಬಹುದಾದ ಸಂಪನ್ಮೂಲಗಳು ಎಂದರೆ ಏನು? ಉದಾಹರಣೆ ಕೊಡಿ. ನವೀಕರಿಸಬಹುದಾದ ಸಂಪನ್ಮೂಲಗಳು ಎಂದರೆ ಏನು? ಉದಾಹರಣೆ ಕೊಡಿ. ಬಳಕೆಗೆ ನಿರಂತರವಾಗಿ ಲಭ್ಯವಿರುವ ಮತ್ತು ಮುಗಿದು ಹೋಗದ ಸಂಪನ್ಮೂಲಗಳನ್ನು ನವೀಕರಿಸಬಹುದಾದ ಸಂಪನ್ಮೂಲಗಳು ಎನ್ನಲಾಗುವುದು. ಬಳಕೆಗೆ ನಿರಂತರವಾಗಿ ಲಭ್ಯವಿರುವ ಮತ್ತು ಮುಗಿದು ಹೋಗದ ಸಂಪನ್ಮೂಲಗಳನ್ನು ನವೀಕರಿಸಬಹುದಾದ ಸಂಪನ್ಮೂಲಗಳೆನ್ನಲಾಗುವುದು. ಉದಾಹರಣೆ ಗಾಳಿ, ನೀರು, ಸೌರಶಕ್ತಿ, ಮಣ್ಣು ಮತ್ತು ಕಾಡುಗಳು. ಉದಾಹರಣೆ ಗಾಳಿ, ನೀರು, ಸೌರಶಕ್ತಿ, ಮಣ್ಣು ಮತ್ತು ಕಾಡುಗಳು. ನವೀಕರಿಸಲಾಗದ ಸಂಪನ್ಮೂಲಗಳು ಎಂದರೆ ಉದಾಹರಣೆ ಕೊಡಿ. ನವೀಕರಿಸಲಾಗದ ಸಂಪನ್ಮೂಲಗಳು ಎಂದರೇನು? ಉದಾಹರಣೆ ಕೊಡಿ. ಮಿತಿಯಲ್ಲಿರುವ ಮತ್ತು ನಿರಂತರ ಬಳಕೆಯ ನಂತರ ಮುಗಿದು ಹೋಗುವ ಸಂಪನ್ಮೂಲಗಳನ್ನು ನವೀಕರಿಸಲಾಗದ ಸಂಪನ್ಮೂಲಗಳೆನ್ನುವರು. ಮಿತಿಯಲ್ಲಿರುವ ಮತ್ತು ನಿರಂತರ ಬಳಕೆಯ ನಂತರ ಮುಗಿದು ಹೋಗುವ ಸಂಪನ್ಮೂಲಗಳನ್ನು ನವೀಕರಿಸಲಾಗದ ಸಂಪನ್ಮೂಲಗಳೆನ್ನಲಾಗಿದೆ. ಉದಾಹರಣೆ ಪಳೆಯುಳಿಕೆ ಇಂಧನಗಳು ಮತ್ತು ಖನಿಜಗಳು.
ಫಾಸ್ಫೇಟ್ಸ್, ಪಳೆಯುಳಿಕೆ ಇಂಧನಗಳು ಮತ್ತು ಖನಿಜಗಳು, ಫಾಸ್ಫೇಟ್ಸ್. ಶಿಲಾಗೋಳ ಎಂದರೇನು? ಶಿಲಾಗೋಳ ಎಂದರೇನು? ಶಿಲೆಗಳಿಂದಾದ ಭೂಮಿಯ ಮೇಲ್ಪದರ ಅಥವಾ ಚಿಪ್ಪಿನ ಪದರವನ್ನು ಶಿಲಾಗೋಳ ಎನ್ನಲಾಗುತ್ತದೆ. ಶಿಲೆಗಳಿಂದಾದ ಭೂಮಿಯ ಮೇಲ್ಪದರ ಅಥವಾ ಚಿಪ್ಪಿನ ಪದರವನ್ನು ಶಿಲಾಗೋಳ ಎನ್ನಲಾಗುತ್ತದೆ. ಮಣ್ಣು ಎಂದರೇನು? ಮಣ್ಣು ಎಂದರೇನು? ಖನಿಜಗಳು ಮತ್ತು ಸಾವಯವ ವಸ್ತುಗಳನ್ನು ಒಳಗೊಂಡಿರುವ ಶಿಲಾಗೋಳದ ತೆಳುವಾದ ಪದರವೇ ಮಣ್ಣು. ಖನಿಜಗಳು ಮತ್ತು ಸಾವಯವ ವಸ್ತುಗಳನ್ನು ಒಳಗೊಂಡಿರುವ ಶಿಲಾಗೋಳದ ತೆಳುವಾದ ಪದರವೇ ಮಣ್ಣು. ಮಣ್ಣಿನ ಸಂಯೋಜನೆ ಸಾಮಾನ್ಯ ಧಾತುಗಳಾವವು? ಮಣ್ಣಿನ ಸಂಯೋಜನೆ ಸಾಮಾನ್ಯ ಧಾತುಗಳಾವವು? ಮಣ್ಣಿನ ಸಂಯೋಜನೆ ಸಾಮಾನ್ಯ ಧಾತುಗಳು, ಧಾತು ಮತ್ತು ಶೇಕಡಾವಾರು ನೋಡಬೇಕು. ಧಾತು ಮತ್ತು ಶೇಕಡಾವಾರು. ಆಕ್ಸಿಜನ್ 46.60, 46.60. ಸಿಲಿಕಾನ್ 27.72, 27.72. ಅಲ್ಯೂಮಿನಿಯಂ 8.13. ಇದನ್ನು ಓದುವಲ್ಲಿ 8.13 ಅಂತ ಓದಿದ್ದೀನಲ್ಲ, ಈ ಥರ ಓದೋಕಿನ ಅದು ಓದೋದು ಕರೆಕ್ಟ್ ಆಗಿರೋದಂದರೆ ಅಲ್ಯೂಮಿನಿಯಮನ್ನು 8.13 ಅಂತ ಓದಬೇಕು. ಪಾಯಿಂಟ್ ಆದಮೇಲೆ 6 0 7 2 1 3 ಈ ಥರ ಓದಬೇಕು. ನಾನು ಕೂಡಿಸಿ ಓದಿದ್ದೀನಿ. ಕೂಡಿಸಿ ಓದಿದರೆ ಗೊತ್ತಾದರೆ ಅಷ್ಟೇ ಸಾಕು, ಗೊತ್ತಾಗಲಿಲ್ಲ ಅಂದರೆ ನಾವು ಬಿಡಿಸಿ ಓದಬೇಕು. ನೋಡಿ, ಕಬ್ಬಿಣ 5, ಕಬ್ಬಿಣ 5, ಕ್ಯಾಲ್ಶಿಯಂ 3.63, ಸೋಡಿಯಂ 2.83, ಪೊಟ್ಯಾಸಿಯಂ 2.70, ಮೆಗ್ನೀಷಿಯಂ 2.09. ಇವುಗಳಿಂದಾಗದೆ ಭೂ ಮೇಲ್ಪದರದ ಶೇಕಡ 99ರಷ್ಟು ಈ ಧಾತುಗಳಿಂದಾಗಿದೆ. ಇವುಗಳಿಂದಾಗದೆ ಭೂ ಮೇಲ್ಪದರದ ಶೇಕಡ 99ರಷ್ಟು ಈ ಧಾತುಗಳಿಂದಾಗಿದೆ. ಶಿಥಿಲೀಕರಣ ಎಂದರೇನು? ಶಿಥಿಲೀಕರಣ ಎಂದರೇನು? ಶಿಲೆಗಳು ಶಿಥಿಲಗೊಂಡು ಮಣ್ಣು ರೂಪುಗೊಳ್ಳುತ್ತದೆ. ಈ ಪ್ರಕ್ರಿಯೆಯನ್ನು ಶಿಥಿಲೀಕರಣ ಎನ್ನುವರು. ಶಿಲೆಗಳು ಶಿಥಿಲಗೊಂಡು ಮಣ್ಣು ರೂಪುಗೊಳ್ಳುತ್ತದೆ. ಈ ಪ್ರಕ್ರಿಯೆಯನ್ನು ಶಿಥಿಲೀಕರಣ ಎನ್ನುವರು.
ಸಮಪಾತಳಿ ಬೇಸಾಯ ಎಂದರೇನು? ಸಮಪಾತಳಿ ಬೇಸಾಯ ಎಂದರೇನು? ಕೊಚ್ಚಿ ಹೋಗುವ ನೀರನ್ನು ಹಿಡಿದಿಡಲು ಮತ್ತು ಮಣ್ಣಿನ ಸವೆತವನ್ನು ತಡೆಗಟ್ಟಲು ಭೂಮಿಯ ಆಕಾರಕ್ಕನುಗುಣವಾಗಿ ವ್ಯವಸಾಯ ಮಾಡುವುದನ್ನು ಸಮಪಾತಳಿ ಬೇಸಾಯ ಎನ್ನುವರು. ಕೊಚ್ಚಿ ಹೋಗುವ ನೀರನ್ನು ಹಿಡಿದಿಡಲು ಮತ್ತು ಮಣ್ಣಿನ ಸವೆತವನ್ನು ತಡೆಗಟ್ಟಲು ಭೂಮಿಯ ಆಕಾರಕ್ಕನುಗುಣವಾಗಿ ವ್ಯವಸಾಯ ಮಾಡುವುದನ್ನು ಸಮಪಾತಳಿ ಬೇಸಾಯ ಎನ್ನುವರು. ಆವಾಸ ಎಂದರೇನು? ಆವಾಸ ಎಂದರೇನು? ಒಂದು ಜೀವಿಯು ಸಾಮಾನ್ಯವಾಗಿ ವಾಸಿಸುವ ಪ್ರದೇಶವನ್ನು ಆವಾಸ ಎನ್ನುವರು. ಒಂದು ಜೀವಿಯು ಸಾಮಾನ್ಯವಾಗಿ ವಾಸಿಸುವ ಪ್ರದೇಶವನ್ನು ಆವಾಸ ಎನ್ನುವರು. ಅರಣ್ಯ ಸಂರಕ್ಷಣೆ ಎಂದರೇನು? ಅರಣ್ಯ ಸಂರಕ್ಷಣೆ ಎಂದರೇನು? ಅರಣ್ಯ ಸಂಪತ್ತನ್ನು ರಕ್ಷಿಸುವ ಕ್ರಿಯೆಗೆ ಅರಣ್ಯ ಸಂರಕ್ಷಣೆ ಎನ್ನುವರು. ಅರಣ್ಯ ಸಂರಕ್ಷಣೆ ಎಂದರೇನು? ಅರಣ್ಯ ಸಂಪತ್ತನ್ನು ರಕ್ಷಿಸುವ ಪ್ರಕ್ರಿಯೆಗೆ ಅರಣ್ಯ ಸಂರಕ್ಷಣೆ ಎನ್ನುವರು. ಇಂಧನ ಎಂದರೇನು? ಇಂಧನ ಎಂದರೇನು? ದಹನಕ್ಕೆ ಒಳಗಾಗಿ ಶಕ್ತಿಯನ್ನು ಕೊಡುವ ವಸ್ತುವೇ ಇಂಧನ. ದಹನಕ್ಕೆ ಒಳಗಾಗಿ ಶಕ್ತಿಯನ್ನು ಕೊಡುವ ವಸ್ತುವೇ ಇಂಧನ. ಇದನ್ನು ತಿಳಿಯಿರಿ. ಕಾರ್ಬನ್ ಇಲ್ಲದ ಏಕೈಕ ಅನಿಲ ರೂಪದ ಇಂಧನ ಹೈಡ್ರೋಜನ್. ಇದಕ್ಕೆ ಹೆಚ್ಚಿನ ದಕ್ಷತೆ ಇದ್ದು ರಾಕೆಟ್ ಮತ್ತು ಕಾರ್ಖಾನೆಗಳಲ್ಲಿ ಇಂಧನವಾಗಿಯೂ ಇದನ್ನು ಬಳಸಲಾಗುತ್ತದೆ. ಹೈಡ್ರೋಜನ್ನನ್ನು ಭವಿಷ್ಯದ ಇಂಧನವಾಗಿ ಬಿಂಬಿಸಲಾಗುತ್ತದೆ. ಕಾರ್ಬನ್ ಇಲ್ಲದ ಏಕೈಕ ಅನಿಲ ರೂಪದ ಇಂಧನ ಯಾವುದು ಅಂದರೆ ಹೈಡ್ರೋಜನ್. ಕಾರ್ಬನ್ ಇಲ್ಲದ ಏಕೈಕ ಅನಿಲ ರೂಪದ ಇಂಧನ ಯಾವುದು ಅಂದರೆ ಹೈಡ್ರೋಜನ್. ಇದಕ್ಕೆ ಹೆಚ್ಚಿನ ದಕ್ಷತೆ ಇದ್ದು ರಾಕೆಟ್ ಮತ್ತು ಕಾರ್ಖಾನೆಗಳಲ್ಲಿ ಇಂಧನವಾಗಿ ಇದನ್ನು ಬಳಸಲಾಗುತ್ತದೆ. ಇಂಧನವಾಗಿ ಏನು ಬಳಸ್ತಾರೆ ಅಂದರೆ ಹೈಡ್ರೋಜನನ್ನು ಬಳಸ್ತಾರೆ. ಇದನ್ನು ಹೈಡ್ರೋಜನ್ನನ್ನು ಭವಿಷ್ಯದ ಇಂಧನವಾಗಿ ಬಿಂಬಿಸಲಾಗಿದೆ. ಇಲ್ಲಿಯವರೆಗೆ ನಾನು ಮತ್ತೆ 30 ಪ್ರಶ್ನೆಗಳು ಮತ್ತು 30 ಉತ್ತರಗಳನ್ನು ನೀಡಿದ್ದೇನೆ. ಇದೇ ಥರ ನಿಮಗೆ ಮುಂದೆ ಬೇಕು ಅಂದರೆ ನನಗೆ ಒಂದು ಕಮೆಂಟ್ ಮಾಡಿ, ಮತ್ತು ಒಂದು ಲೈಕ್ ಕೊಡಿ. ಮತ್ತು ಎಲ್ಲ ನೀವು ಇದಕ್ಕೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೇರೆ ಯಾರಾದರೂ ಇದ್ದರೆ ನಿಮ್ಮ ಫ್ರೆಂಡ್ಸಿಗೆ ಇದನ್ನು ಶೇರ್ ಮಾಡಿ.
ನೀವು ಇದು ನನಗೆ ಒಂದು ಪ್ರೋತ್ಸಾಹ ಕೊಟ್ಟ ಹಾಗೆ ಆಗತ್ತೆ. ಈ ಥರ ಮಾಡಿದರೆ ನಾನು ಮುಂದೆ ಇದೇ ಥರ ಕಂಟಿನ್ಯೂ ಮಾಡ್ತೀನಿ. ಇದು 1 to 5th TET ಎಕ್ಸಾಮಿಗೆ ಹೆಲ್ಪ್ ಆಗುವಂಥ ಸೋರ್ಸ್ ಇದೆ EVS ಪರಿಸರ ಅಧ್ಯಯನ. ಇದು ಎಲ್ಲಿ ಸಿಗಲ್ಲ. ಇದನ್ನು ನಾನು ಓನಾಗಿ ನಾನು 1, 2, 2ನೇ ಕ್ಲಾಸ್ನಿಂದ 5ನೇ ಕ್ಲಾಸ್ವರೆಗೆ ನಾನು ಪರಿಸರ ಅಧ್ಯಯನ ತಗೊಂಡು ಇದರಲ್ಲಿ ಬರುವಂಥ ಕ್ವಶನ್ಗಳನ್ನು ಎಲ್ಲ ನೋಟ್ಸ್ ಮಾಡಿ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ಯಾರೂ ನನಗೆ ಕೊಟ್ಟಿಲ್ಲ, ಬಟ್ ನಾನೇ ತಯಾರು ಮಾಡಿ ಇಟ್ಟಿದ್ದೇನೆ. ಇದರಲ್ಲಿ ಇರೋಂಥ ಕ್ವಶನ್ಗಳು ತುಂಬ ಹಿಂದಿನ TETಯಲ್ಲಿ ತುಂಬ ಕೇಳಿದ್ದಾರೆ. ಇದು ಉಪಯೋಗ ಇದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಉಪಯೋಗ ಇಲ್ಲ ಅಂದರೆ ನಾನು ಹೇಳಲಿಕ್ಕೆ ಹೋಗ್ತಿದ್ದಿಲ್ಲ. ತುಂಬ ಇದರಲ್ಲೇ ಇರುವಂಥ ಕ್ವಶನ್ಗಳನ್ನೇ ರಿಪೀಟ್ ಆಗಿದ್ದಾವೆ. ಈ ಕ್ವಶನ್ಗಳು ನೋಡಿ ನಾನು ಇದೆಲ್ಲ ಮುಗಿಗುಡದೆ ನಿಮಗೆ ಗೊತ್ತಾಗ್ತದೆ. ಇದರಲ್ಲೇ ಒಂದು 50% ಇಲ್ಲೇ ಮಾರ್ಕ್ಸ್ ಇದ್ದಾವೆ ಅಂತ ಅರ್ಥ ಆಗ್ತದೆ. ಇದು ಬುಕ್ ಬಿಟ್ಟು ಅವರು ಏನೂ ಕೇಳಲ್ಲ. ಇದು ಎಲ್ಲ ಗೌರ್ಮೆಂಟ್ ಬುಕ್ಕಲ್ಲೇ ಇರೋದು. ನಾನು ಬರೆದಿದ್ದು ಎಲ್ಲ ಗೌರ್ಮೆಂಟ್ ಬುಕ್ಕಲ್ಲೇ ತಗೊಂಡು ಬರೆದಿದ್ದೇನೆ. ಇದು ಏನು ನಾನು ಬೇರೆ ಎಲ್ಲಿಂದೂ ಹಾಕಿಲ್ಲ. ಗೌರ್ಮೆಂಟ್ ಬುಕ್ಕಲ್ಲಿ ಇದ್ದಂಥ ಬುಕ್ಗಳಲ್ಲಿ ನಾನು ಪರಿಸರ ಅಧ್ಯಯನದಲ್ಲಿ ಇದನ್ನು ಮೇನ್ ಪಾಯಿಂಟ್ಸ್ ಏನಿದ್ದಾವೆ ಎಲ್ಲ ಸೋರ್ಸನ್ನು ತಗೊಂಡು ಬಂದು ಬರೆದು ಇಟ್ಕೊಂಡಿದ್ದೀನಿ. ಇದನ್ನೇ ನಾನು ನಿಮಗೆ ಹೇಳ್ತಿದ್ದೀನಿ. ಇದು ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಮುಂದೆ ನಾನು ಇದರಂತೆ ನಿಮಗೆ ಹೇಳ್ತಾ ಹೋಗ್ತೇನೆ. ಇನ್ನೇನು ಕಾಲ್ಫಾರ್ಮ್ ಭಾಳ ದಿನ ಇಲ್ಲ, ಹಾಗಂತ ನೀವು ಮತ್ತೆ ಸೋರ್ಸು ತಗೊಂಡು ಓದಿ ನೋಟ್ಸ್ ಮಾಡೋಕ್ಕೆ ಟೈಮ್ ಇಲ್ಲ. ಮತ್ತೆ ಮುಂದೆ ಮಾಡ್ಬೋದು. ಈ ಟೈಮ್ದಲ್ಲಿ ನೀವು ಮಾಡಲಿಕ್ಕೆ ಹೋಗಬೇಡಿ. ಏನಾದರೂ ಎಲ್ಲಾದರೂ ನಿಮಗೆ ಶಾರ್ಟಾಗಿ ಒಂದು ಸ್ವಲ್ಪ ವಿಷಯ ಸಿಕ್ಕರೆ ನೋಡಿ, ವಿಚಾರ ಮಾಡಿ ಓದಿ. Thank you.